ಕೇಂದ್ರ ಸರ್ಕಾರದ ಎಥೆನಾಲ್ ನೀತಿಯಿಂದ ಅಡೆತಡೆ ಉಂಟಾಗಿದೆ. ಮೊದಲು ಉತ್ಪಾದನೆ ಮಾಡಿ ಅಂದ್ರು, ನಂತರದಲ್ಲಿ ಪ್ರೋತ್ಸಾಹವನ್ನು ನಿಲ್ಲಿಸ್ತಾ ಇದ್ದಾರೆ, ಬೇಡ ಅಂತಿದ್ದಾರೆ. ಬಳಿಕ ಮೊದಲು ಪ್ರೋತ್ಸಾಹ ಕೊಟ್ಟರು, ಈಗ ಉತ್ಪಾದನೆ ಬೇಡ ಅಂತಿದ್ದಾರೆ. ಬೆಳಗಾವಿಯಲ್ಲಿ ಸಕ್ಕರೆ ಸಚಿವ ಶಿವಾನಂದ ಪಾಟೀಲ್ ಹೇಳಿಕೆ ಕೊಟ್ಟಿದ್ದಾರೆ. 2 ದಿನಗಳ ಹಿಂದೆ ಮತ್ತೆ ಹೊಸ ಆದೇಶ ಬಂದಿದೆ. ಬಂಡವಾಳ ಹೂಡಿದ ಕಾರ್ಖಾನೆ ಮಾಲೀಕರಂತೂ ಆತಂಕದಲ್ಲಿ ಇದ್ದಾರೆ. 400ರಿಂದ 500 ಕೋಟಿವರೆಗೆ ಬಂಡವಾಳ ಹೂಡಿಕೆ ಮಾಡಿದ್ದು ದುಷ್ಪರಿಣಾಮ ಬೀರಬಹುದು. ಸಕ್ಕರೆ ರಫ್ತು ಮಾಡೋದಕ್ಕೆ ಸಹ ನಿರ್ಬಂಧ ಹೇರಲಾಗಿದೆ. ಸಕ್ಕರೆ ರಫ್ತು ಮಾಡಿದ್ರೆ ಕಾರ್ಖಾನೆಗಳು ಲಾಭದಲ್ಲಿರ್ತಾ ಇದ್ವು. ಆದರೆ ಸಕ್ಕರೆ, ಈರುಳ್ಳಿ, ಹತ್ತಿ ರಫ್ತು ನಿಷೇಧ ಮಾಡಿದ್ದು ನಿಜಕ್ಕೂ ದುರ್ದೈವ. ಮತ್ತೊಂದು ಕಡೆ ಪಾಮ್ ಆಯಿಲ್ ಆಮದು ಮಾಡಿಕೊಳ್ಳಲಾಗ್ತಾ ಇದೆ. ಇದರಿಂದ ಕೊಬ್ಬರಿ ಬೆಲೆಯಲ್ಲಿ ಕುಸಿತ ಕಂಡಿದೆ. ಆಮದು ರಫ್ತು ದೇಶಕ್ಕೆ ದೊಡ್ಡ ಹಾನಿಯಾಗ್ತಿದೆ ಎಂದಿದ್ದಾರೆ.
ಶುಗರ್ ಕರ್ನಾಟಕದಲ್ಲಿ ಕಡಿಮೆ ಇದೆ, ಮಹಾರಾಷ್ಟ್ರದಲ್ಲಿ ಸ್ವಲ್ಪ ಮಟ್ಟಿಗೆ ಕಡಿಮೆ ಇದೆ. ಇದು ಕಡಿಮೆ ಇರೋದ್ರಿಂದ ಉತ್ಪಾದನೆ ಸ್ವಲ್ಪ ಕಡಿಮೆ ಆಗ್ತದೆ. ಮತ್ತು ಇಥಿನಾಲ್ ಮಾಡೋರಿಗೂ ಕೂಡ ಸ್ವಲ್ಪ ಕೇಂದ್ರ ಸರ್ಕಾರದ ಪ್ರೋತ್ಸಾಹ ಮತ್ತು ನೀತಿ ಎರಡೂ ಸ್ವಲ್ಪ ಅಡೆತಡೆ ಮಾಡಿದಾವೆ. ಮೊದಲು ಇಥಿನಾಲ್ ಉತ್ಪಾದನೆ ಮಾಡಿ ಅಂಥೇಳಿ ಅವ್ರಿಗೆ ಪ್ರೋತ್ಸಾಹ ಕೊಟ್ಟರು, ಅಂದರೆ ಇನ್ಸೆಂಟಿವ್ ಕೊಟ್ಟರು, ಇಂಟ್ರೆಸ್ಟ್ ಸಬ್ವೆನ್ಷನ್ ಸ್ಕೀಮು ಆ ಥರ. ಆಲ್ ಆಫ್ ಎ ಸಡನ್ ಮತ್ತೆ ನೀವು ಡೈರೆಕ್ಟ್ ಜ್ಯೂಸ್ ಟು ಇಥೆನಾಲ್ ಮಾಡಬೇಡಿ ಅಂಥೇಳಿ ನಿರ್ಬಂಧ ಹಾಕಿದರು. ಮತ್ತು 2 ದಿವಸದಲ್ಲಿ ತೆಗೆದಿದ್ದಾರೆ. ಇನ್ನೂ ಡಿಟೇಲ್ ಆರ್ಡರ್ ಮಾಡಿಲ್ಲ, ಎಷ್ಟರ ಮಟ್ಟಿಗೆ ನೀವು ಜ್ಯೂಸನ್ನು ಉಪಯೋಗ ಮಾಡ್ಬೋದು ಮಾಡಬಾರ್ದು ಅನ್ನೋದರಿಂದ. ಇಡೀ ದೇಶದ ಇಥೆನಾಲ್ ಪ್ರೊಡಕ್ಷನ್ ಮಾಡ್ತಕ್ಕಂಥ ಕಾರ್ಖಾನೆಗಳಿಗೆ ಏನು ಅವ್ರು ಬಂಡವಾಳ ಹೂಡಿದ್ದಾರೆ, ಅವ್ರಿಗೆ ಭಾಳ ಆತಂಕಕಾರಿ ಸ್ಥಿತಿಯಲ್ಲಿದ್ದಾರೆ ಅವರು. ಯಾಕೆಂದರೆ 200, 300, 400, 500 ಕೋಟಿವರೆಗೆ ಇನ್ವೆಸ್ಟ್ ಮಾಡಿದ್ದಾರೆ. ಅದರಿಂದ ಸಮಯ ಸ್ವಲ್ಪ ಅವ್ರ ಮೇಲೆ ದುಷ್ಪರಿಣಾಮ ಬೀರ್ಬೋದು ಅನ್ನೋದು. ಮತ್ತು ಸಕ್ಕರೆ ಎಕ್ಸ್ಪೋರ್ಟ್ ಮಾಡಲಿಕ್ಕೂ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.